ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ಶಾಂತಿಯುತವಾಗಿ ಹೋಳಿ ಹಬ್ಬವನ್ನು ಆಚರಿಸಬೇಕು: ಡಿವೈಎಸ್ಪಿ ಪಿಎಂ ಪಾಂಡುರಂಗಯ್ಯ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ಶಾಂತಿ ಸಭೆ ನಡೆಯಿತು. ಹೋಳಿ ಹಬ್ಬ, ರಂಜಾನ್ ಮತ್ತು ಚುನಾವಣೆ ನೀತಿ ಸಂಹಿತೆ ಜಾರಿ ಇರುವುದರಿಂದ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ಶಾಂತಿಯುತವಾಗಿ ಹೋಳಿ ಹಬ್ಬವನ್ನು ಆಚರಿಸಬೇಕೆಂದು ಡಿವೈಎಸ್ಪಿ ಪಿಎಂ ಪಾಂಡುರಂಗಯ್ಯ ಹೇಳಿದರು. ಸ್ಥಳೀಯ ರಾಮದುರ್ಗ ಪೊಲೀಸ್ ಠಾಣೆ ಆವರಣದಲ್ಲಿ ಗುರುವಾರ ಹೋಳಿ ಹಬ್ಬದ ಪ್ರಯುಕ್ತ ನಡೆದ ಶಾಂತಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ಹಬ್ಬದ ಹೆಸರಿನಲ್ಲಿ ಕಾನೂನು ಬಾಹಿರ ಚಟುವಟಿಕೆ ಹಾಗೂ ಒತ್ತಾಯಪೂರ್ವಕವಾಗಿ ಬಣ್ಣ ಹಚ್ಚುವಂತಿಲ್ಲ ಎಂದು ಖಡಕ್ ಸೂಚನೆ ನೀಡಿದರು. ಹೋಳಿ ಹಬ್ಬದ ದಿನ ದ್ವಿಚಕ್ರ ವಾಹನದಲ್ಲಿ ತ್ರಿಬಲ್ ರೈಡಿಂಗ್ ಮಾಡುವುದಾಗಲಿ ಹಾಗೂ ಇತರರಿಗೆ ಕಿರಿಕಿರಿ ಉಂಟು ಮಾಡಿ ಬೈಕ್ ಚಲಾವಣೆ ಮಾಡಿದಲ್ಲಿ ಅಂತವರ ಮೇಲೆ ನಿರ್ದಾಕ್ಷಿಣ್ಯ ಕಾನೂನು ಕ್ರಮ ಜರುಗಿಸುವಂತೆ ಸ್ಥಳದಲ್ಲಿದ್ದ ಅಧಿಕಾರಿಗಳಿಗೆ ಸೂಚಿಸಿದರು. ಈ ವೇಳೆ ಮಾತನಾಡಿದ ಸಿಪಿಐ ಐಆರ್ ಪಟ್ಟಣಶೆಟ್ಟಿ ಅವರು, ಹೋಳಿ ಹಬ್ಬವನ್ನು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಆಚರಿಸಬೇಕೇ ಹೊರತು ಆವೇಶ ದ್ವೇಷಕ್ಕೆ ಕಾರಣವಾಗಬಾರದು. ನಾನು ನೋಡಿದಂತೆ ರಾಮದುರ್ಗ ತಾಲೂಕಿನಲ್ಲಿ ಎಲ್ಲ ಸಮುದಾಯದವರು ಸೇರಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸುತ್ತಾ ಬಂದಿದ್ದಾರೆ. ಆದರೂ ಹಬ್ಬದ ನೆಪದಲ್ಲಿ ಕಾನೂನು ಚೌಕಟ್ಟು ಮೀರಬಾರದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ಸುನಿಲ್ ಕುಮಾರ್ ನಾಯಕ್, ಪುರಸಭೆ ನಿಕಟಪೂರ್ವ ಅಧ್ಯಕ್ಷ ರಘುನಾಥ್ ರೇಣಕೆ, ಮುಖಂಡರಾದ ಬಾಳು ರಾಟಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜಹೂರ್ ಹಾಜಿ, ಗುಡಾಜಿ ಕಲಾಲ್, ರೈತ ಮುಖಂಡ ಮಲ್ಲಿಕಾರ್ಜುನ್ ರಾಮದುರ್ಗ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಮ್ಗೆ ಯಾರಿಗ ದಿನ ಅನಾರೋಗ್ಯ ಆಗ್ಬೋದು, ಆಗ್ಲಿಕ್ಕಿಲ್ಲ. ಯಾವುದೋ ಒಂದು ಮನೆಯಲ್ಲಿ ಏನೋ ಒಂದು ರೋಗ ರುಜಿನದಿಂದ ಇದಾಗ್ಬೋದು, ಅಥವಾ ಈ ಸಾವು ನೋವುಗಳು ಆಗೇ ಆಗ್ತಾವ ಪ್ರತಿದಿನ. ಅದು ಯಾಕೆ ನಾ ಆ ಓಣಿಯಲ್ಲಿ ಆಗಬಾರ್ದು ಅಂಥದಕ್ಕೆ ದಯಮಾಡಿ ಇದನ್ನು ಮನಗಾಣಬೇಕು ತಾವು. ಅಂಥದನ್ನ ಅವಾಯ್ಡ್ ಮಾಡ್ಕೊಂಡು ಮೊದಲೇ ಯಾರು ಇದನ್ನ ರಂಗಪಂಚಮಿನ ಏರಿಯಾದಲ್ಲಿ ಆಡ್ತಾರಲ್ಲ, ಒಂದಿನ ಮುಂಚಿತವಾಗಿ ನೀವು ಹೋಗ್ರಿ, ಆ ಸಂಘಟನೆಗಳ ಜೊತೆಗೆ ಮಾತಾಡ್ರಿ. ಎಲ್ಲಿ ಹಾಕ್ತೀರಪ್ಪ ನೀವು ಅದನ್ನ ಇದನ್ನ ಅಂತ ಹೇಳ್ರಿ. ಹಾಕಿದ ನಂತರ ರಸ್ತೆ ಸರಿ ಇದೆಯಲ್ಲ ನೋಡ್ಕೊಳ್ರಿ. ನೋಡ್ಕೊಂಡ ನಂತರ ನೀವು ಅಲೌಡ್ ಮಾಡಿ. ನೀವಾಯ್ತು, ಮತ್ತೆ ಮುನ್ಸಿಪಾಲ್ಟಿ ಅವ್ರನ್ನ ಬಂದು ಕರ್ಕೊಂಡು ಹೋಗ್ರಿ. ಕರ್ಕೊಂಡೋಗಿ ದಯಮಾಡಿ ಅದನ್ನು ಮಾಡಿದ್ರಂದ್ರೆ ನಾವು ಒಳ್ಳೇದದು. ಯಾಕೆ ನಾ ಹೇಳೋದು, ನೀವು ಬಣ್ಣ ಆಡೋಕ್ಕೆ ನಮ್ಗೇನು ಅಭ್ಯಂತರ ಇಲ್ಲ, ಆದರೆ ನಾವು ನಮ್ಮ ಸಂತೋಷದ ಜೊತೆಗೆ ಇನ್ನೊಬ್ರಿಗೆ ಅಡಚಣೆ ಆಗಬಾರ್ದು, ಇನ್ನೊಬ್ರಿಗೆ ದುಃಖ ಆಗಬಾರ್ದು, ಅಷ್ಟೇ ನಮ್ಮದು.
ಮೊದಲು ಬಣ್ಣ ಆಡಿ ಆಮೇಲೆ ಸಂಜೆ ಕಾಮಣ್ಣ ಸುಡೋದು ಇರಲಿ, ತೊಂದರೆ ಇಲ್ಲ, ಮಾಡೀರಿ. ಬಟ್ ಆಲ್ರೆಡಿ ಈಗ ನಮ್ಮ ಪುಡ್ಡಗೋಳ ಸರ್ ಅದು ಹೇಳಿದ್ರು ಏನಂತೇಳಿ, ಕೆಲವೊಂದಿಷ್ಟು ಕಾಮಣ್ಣಗಳನ್ನು ಲಾಸ್ಟ್ ಇಯರ್ ನಾನು ನೋಡೀನಿ. ಏನು ಮಾಡ್ತಾರೆ ಅಂತಂದ್ರೆ ಕಂಪ್ಲೀಟ್ ಒಟ್ಟ ರಸ್ತಾ ಒಂದು ಸ್ವಲ್ಪನೂ ಹೋಗ್ಲಕ್ಕ ಜಾಗ ಇಲ್ಲಾರ್ದಂತೆ ಕಾಮಣ್ಣನ ಸಂಪೂರ್ಣ ರಸ್ತೆ ಆವೃತ ಆಗಂಗೆ ಮಾಡ್ತೀರಿ. ಅದನ್ನೊಂದು ಅವಾಯ್ಡ್ ಮಾಡ್ಬೇಕು ದಯವಿಟ್ಟು. ಯಾರ್ಯಾರ ನೀವು ಹೋಳಿ ಕಮಿಟಿಯವ್ರು ಬಂದಿರಲ್ಲ, ಬಂದವ್ರಿಗೆ ನಮ್ದೊಂದು ಇಲಾಖೆಯಿಂದ ಇದು ಸೂಚನೆ ಏನಪ್ಪಾ ಅಂತಂದ್ರೆ, ಕನಿಷ್ಠ ಪಕ್ಷ ವೆಹಿಕಲ್ಗಳ ಮೂವ್ಮೆಂಟ್ ಆಗ್ಲಕ್ಕ ಅವಕಾಶ ಸಿಗುವಷ್ಟು ಇದು ಮಾಡ್ರಿ. ಆಮೇಲೆ ಕೆಲವೊಂದು ಕಾಮಣ್ಣ ಸುಟ್ಟ ಮೇಲೆ ನೀವು ನೋಡ್ತಿರಲ್ಲ ರಸ್ತೆಗಳ, ಇವತ್ತಿನ ದಿವಸ ಜಲ್ದಿ ರಸ್ತೆಗಳು ರಿಪೇರಿ ಆಗೋದು ಕಷ್ಟ ಆಗಿರ್ತೈತೆ ಒಮ್ಮೊಮ್ಮೆ, ಏನೇನೋ 108 ಕೆಲಸದ ನಿಮಿತ್ತ. ಅಂಥದ್ರಲ್ಲಿ ನೀವು ಆ ರೋಡ್ ಮೇಲೆ ಸುಡುವುದರಿಂದ 5 ರೋಡನು ಹಾಳಾಗ್ತೈತೆ. ಅದಕ್ಕೆ ದಯವಿಟ್ಟು ಆ ರೋಡ್ ಹಾಳಾಗಬಾರ್ದು ಅಂತಂದ್ರೆ ಅದ್ರ ಕೆಳಗಡೆ ಒಂದು ಟಿನ್ ಸೀಟ್ ಇಟ್ಟು ನೀವು ಕಾಮಣ್ಣನ ಸುಟ್ರಿ ಅಂದ್ರೆ ಭಾಳ ಒಳ್ಳೇದು. ಯಾಕಂದ್ರೆ ನಮ್ಮಲ್ಲಿ ಕೆಲವು ಬಾಗಲಕೋಟದಾಗ ಅದು ನಾನು ಆ ಥರ ಸುಟ್ಟದನ್ನ ನೋಡಿ ನಾನು. ಅದಕ್ಕೆ ನಮ್ಮ ಇಲಾಖೆಯಿಂದ ಅದೊಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಕೆಳಗಡೆ ಟಿನ್ ಸೀಟ್ ಹಾಕಿ ನೀವು ಕಾಮಣ್ಣ ಸುಟ್ರಿ ಅಂತಂದ್ರೆ ಆ ರೋಡ್ ಒಂದಿಷ್ಟು ಹಾಳಾಗ್ಲಾರ್ದ ಹಂಗ ಉಳಿತೈತಿ ಅಂತಕ್ಕಂಥದ್ದು. ಆಮೇಲೆ ಇನ್ನೊಂದು ಬುಡಗಳು ಸರ್ ಹೇಳಿದ್ರಲ್ಲ, ಕೆಮಿಕಲ್ ಮಿಶ್ರಿತ ಬಣ್ಣವನ್ನು ಬಳಸಲಾರ್ದ ನೈಸರ್ಗಿಕ ಬಣ್ಣವನ್ನು ಬಳಸ್ರಿ ಅಂತಾರೆ. ಗಣಪತಿ ಹಬ್ಬ ಬಂದಾಗ ನಾವು ಭಯಂಕರ ಅದನ್ನು ಜೋರ್ ಜೋರ್ ಮಾಡಿ ಹೇಳಿದೀವಿ ಏನಂತ, ಎಲ್ಲ ಮಣ್ಣಿನ.